ಯುಗಾದಿ ಮತ್ತು ರಂಜಾನ್ ಹಬ್ಬಗಳ ಪ್ರಯುಕ್ತ ನಮ್ಮ ಡ್ರೆಸ್ ಸರ್ಕಲ್ನವರು ತಂದಿದ್ದಾರೆ ಆಫರ್ಗಳ ಸವಾಲ್, ತಗ್ಗೋದೇ ಇಲ್ಲ. ಬ್ರೋಕೆಟ್ ಫ್ಯಾನ್ಸಿ ಸ್ಯಾರಿ ಒಂದಕ್ಕೆ ನೀವು just two twenty five pay ಮಾಡಬೇಕು. ಅದೇ ರೀತಿ Surat silk saree is available at just three forty nine rupees. Chiffon sarees ನಿಮಗೆ ಸಿಗ್ತಾ ಇದೆ ಮುನ್ನೂರ ಮೂವತ್ತ್ ಮೂರು ರೂಪಾಯಿಗೆ. ಎರಡು ಕಾಟನ್ ಡ್ರೆಸ್ ಮೆಟೀರಿಯಲ್ಸ್ ನಿಮಗೆ ಸಿಗ್ತಾ ಇದೆ at just six ninety nine rupees. Two piece pant suits ನಿಮಗೆ ಸಿಗ್ತಾ ಇದೆ ಕೇವಲ ಎಂಟುನೂರ ನಲವತ್ತೊಂಬತ್ತು ರೂಪಾಯಿಗೆ. ಇನ್ನು ಮೂರು ಕುರ್ತಿ ಪೀಸಸ್ ನಿಮಗೆ ಸಿಗ್ತಾ ಇದೆ ಕೇವಲ ನಾನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಎರಡು ಪೀಸ್ ವೆಸ್ಟರ್ನ್ ಟಾಪ್ಸ್ ನಿಮಗೆ ಸಿಗ್ತಾ ಇದೆ ಕೇವಲ ಐನೂರ ಐವತ್ತೈದು ರೂಪಾಯಿಗೆ. ಇನ್ನು ಕಿಡ್ಸ್ ಗರ್ಲ್ಸ್ ವೇರ್ ನಲ್ಲಿ ಐದು ಟಿ ಶರ್ಟ್ ನಿಮಗೆ ಸಿಗ್ತಾ ಇದೆ at just four forty nine rupees. ಮೂರು ಲೆಗ್ಗಿಂಗ್ಗಳು ಇಲ್ಲಿ ನಿಮಗೆ ಕೇವಲ ಐನೂರ ಇಪ್ಪತ್ತೈದು ರೂಪಾಯಿಗೆ ಸಿಗ್ತಾ ಇದೆ. ಮೂರು ಕುರ್ತೀಸ್ಗಳು ನಿಮಗೆ ಇಲ್ಲಿ ಆರ್ನೂರ ನಲವತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಇನ್ನು ಕಿಡ್ಸ್ ಬಾಯ್ಸ್ ವೇರ್ ಬಗ್ಗೆ ಹೇಳುವುದಾದ್ರೆ ಮೂರು ಟಿ ಶರ್ಟ್ಸ್ ನಿಮಗೆ ಸಿಗ್ತಾ ಇದೆ ಕೇವಲ ನಾನೂರ ಎಪ್ಪತ್ತೈದು ರೂಪಾಯಿಗೆ. ಇನ್ನು ಮೆನ್ಸ್ ವೇರ್ ನಲ್ಲಿ ನಾಲ್ಕು ಶರ್ಟ್ಸ್ ಗಳು ನಿಮಗೆ ಸಿಗ್ತಾ ಇದೆ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಮೂರು ಫಾರ್ಮಲ್ ಟ್ರೌಸರ್ಸ್ ನಿಮಗೆ ಸಿಗ್ತಾ ಇದೆ ಕೇವಲ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿಗೆ. ಇದರ ಜೊತೆಗೆ all leading brands are available here. And ನೆನಪಿಡಿ, ಈ ಎಲ್ಲ ಆಫರ್ಗಳು ಮಾರ್ಚ್ ಒಂದರಿಂದ ಮೂವತ್ತೊಂದರವರೆಗೆ ಮಾತ್ರನೇ ಇರುತ್ತೆ.